ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಮಧ್ಯಾಹ್ನ ಉಪಹಾರ ಯೋಜನೆಯಲ್ಲಿ ಪೂರಕ ಪೌಷ್ಟಿಕ ಆಹಾರ, ಬಾಳೆಹಣ್ಣು ಮತ್ತು ಮೊಟ್ಟೆ ವಿತರಿಸುವ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ರಿಯಾ ಯೋಜನೆ ಖಾಲಿ ನಮೂನೆಗಳು ಮಾಹಿತಿಗೋಸ್ಕರ ಮಾಡಿರ್ತಕ್ಕಂಥದ್ದು. ಮೊದಲನೇದಾಗಿ ಈ ವರ್ಷ 2025-26ನೇ ಸಾಲಿನಲ್ಲಿ ತೂಕ ಮತ್ತು ಎತ್ತರವನ್ನು ಅಳಿತಕ್ಕಂಥದ್ದು. ಮೇ ತಿಂಗಳಿಂದ ಮಾರ್ಚ್ವರೆಗೂ ಪ್ರತಿ ಮಕ್ಕಳವರು ಈ ರೀತಿ ದಾಖಲೆಯನ್ನು ಮಾಡ್ತಕ್ಕಂಥದ್ದು. ಎಷ್ಟು ತೂಕ ಇದ್ದಾರೆ, ಎಷ್ಟು ಎತ್ತರ ಇದ್ದಾರೆ ಅಂತ ಈ ಮಾಹಿತಿ ಈ ನಮೂನೆಯಲ್ಲಿ ಭರ್ತಿ ಮಾಡ್ತಕ್ಕಂಥದ್ದು. ಇದು ಹಾಗೆ ನವಂಬರ್ದಿಂದ ಮಾರ್ಚ್ ತನಕ ಮಕ್ಕಳಿಗೆ ಇಲ್ಲಿ ಬರ್ಕೊಳ್ಳಿಕ್ಕೆ ಖಾಲಿ ಫಾರ್ಮೆಟು ಇದೆ. ಇದು ಎಕ್ಸ್ಟ್ರಾ ಪೇಜು ಕೊಟ್ಟಿದ್ದೀನಿ. ಆನಂತರ ಫಲಾನುಭವಿಗಳ ಸ್ವೀಕೃತಿ ವಹಿ, ಇದು ಪ್ರತಿ ತಿಂಗಳು ಒಂದೊಂದು ಪೇಜ್ ತೆಗೆದುಕೋಬೇಕು ಇದನ್ನು. ಮತ್ತು ಇಲ್ಲಿ ಮೇಲೆ ಯಾವತ್ತು ಮೊಟ್ಟೆ ಮತ್ತು ಬಾಳೆಹಣ್ಣು ಕೊಡ್ತೀವಿ ಅಂದರೆ ತಿಂಗಳಲ್ಲಿ ವರ್ಕಿಂಗ್ ಡೇಸ್ನ ಇಲ್ಲಿ 1, 2, 3, 4 ಅಂತ ಎಂಟ್ರಿ ಮಾಡ್ಕೊಳೋದು. ಮಕ್ಕಳ ಹೆಸರು ಬರ್ಕೊಂಡು ಟಿಕ್ ಹಾಕೊಳ್ತಕ್ಕಂಥದ್ದು. ಯಾವ ಮಗುಗೆ ಇವತ್ತು ಮೊಟ್ಟೆ ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಅಂತ ಟಿಕ್ಕು ಅಥವಾ ಇಂಟುನ ಹಾಕ್ಕೊಂಡು ಮಗು ಸೈನನ್ನು ತೆಗೆದುಕೊಳ್ತಕ್ಕಂಥದ್ದು. ಇದು ತಿಂಗಳಿಗೆ ಒಂದೊಂದು ಸ್ವೀಕೃತಿ ವಹಿ. ಆನಂತರ ಆಹಾರ ದಾಸ್ತಾನು ಖರೀದಿ ಲೆಕ್ಕ ವಿವರ, ಅಂದರೆ ಮೊಟ್ಟೆ ಮತ್ತು ಬಾಳೆಹಣ್ಣನ್ನ ಎಷ್ಟನ್ನ ತೆಗೆದುಕೊಂಡು, ಯಾವ ದಿನಾಂಕ ತಗೊಂಡು, ಎಷ್ಟು ಖರ್ಚಾಯಿತು, ಎಷ್ಟು ಉಳಿದಿದೆ ಅನ್ನೋ ಮೊಟ್ಟೆನ ಲೆಕ್ಕನ ಬರಿತಕ್ಕಂಥದ್ದು. ಆನಂತರ ಇಲ್ಲಿ ಖರೀದಿ ವಹಿಲಿ SNF ಮೊಟ್ಟೆಗಳ ಸಂಖ್ಯೆ, APF ಮೊಟ್ಟೆಗಳ ಸಂಖ್ಯೆ ಅಂತ ಕೊಟ್ಟಿದ್ದೀನಿ. ಅಂದರೆ ವಾರದಲ್ಲಿ 2 ದಿನ SNF ಮೊಟ್ಟೆಗಳ ಒಂದಿದು ಮತ್ತು APF ಮೊಟ್ಟೆಗಳ ಎಷ್ಟು ಬರ್ತವೆ ಅಂತ ಒಂದು ತಿಂಗಳದ್ದು ಕ್ರೋಢೀಕರಣ ಮಾಡ್ಕೊಂಡ್ರೆ ನಮಗೆ ಮುಂದಕ್ಕೆ ಬೇಕಾಗುತ್ತೆ ಒಟ್ಟಿಗೆ ಬರೆಯೋಕ್ಕೆ. ನೆಕ್ಸ್ಟ್ ಖರೀದಿ ಸಮಿತಿ ಅಂತ ಇದೆ. ಇದು ಇಲಾಖೆ ಒಂದು ಸುತ್ತೋಲೆ ಇತ್ತು, ಅದರ ಪ್ರಕಾರನೇ ಖರೀದಿ ಸಮಿತಿಯನ್ನು ಈ ರೀತಿ ಮಾಡಿದ್ದೀನಿ. ಇನ್ನು ಒಪ್ಪಿಗೆ ಪತ್ರ, ಮಕ್ಕಳಿಂದ ಮೊಟ್ಟೆ ಬಾಳೆಹಣ್ಣು ಒಪ್ಪಿಗೆ ಪತ್ರನ ತೆಗೆದುಕೊಳ್ತಕ್ಕಂಥ ಖಾಲಿ ಫಾರ್ಮೆಟ್ ಇದೆ. ಇನ್ನು ಒಪ್ಪಿಗೆ ಪತ್ರ ಕ್ರೋಢೀಕರಣ ಮಾಡ್ತಕ್ಕಂಥದ್ದು, ಒಟ್ಟು ಎಷ್ಟು ಮಕ್ಕಳು ಮೊಟ್ಟೆ ತಿಂತಾರೆ, ಎಷ್ಟು ಬಾಳೆಹಣ್ಣು ತಿಂತಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಇದರ ಒಂದು ವೆಚ್ಚ, ಮೊಟ್ಟೆದು ಎಷ್ಟೆಷ್ಟು, ಬಾಳೆಹಣ್ಣಿಂದ ಎಷ್ಟು ವೆಚ್ಚ, ಎಷ್ಟು ಕ್ಯಾಲರಿ ಇರಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ. Thank you.